ಫ್ರೆಂಡ್ಸ್, ಇವತ್ತು ನಾನು ಎರಡು ರೀತಿ ಆಯಿಲ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ನಲಪ ಮರಾಡಿ, ಇದು ಪಿಗ್ಮೆಂಟೇಷನ್ಗೆ ಫೈನ್. ಅದನ್ನು ನಾನು ಬೆಳಗ್ಗೆ ಹೇಳಿದ್ದೀನಿ ಯಾರು ಹೇಗೆ ಯೂಸ್ ಮಾಡಬೇಕು ಅಂತ. ಇದು ಬಂದ್ಬಿಟ್ಟು ಜ್ಯೇಷ್ಠ ಮದ್ದು ಕುಡಿ, ಓಕೆನಾ? ಕುಡಿನೋ ಕಡಿನೋ, ಇದು ಕೇರಳ ಟಿ ಆಯಿಲ್. ಇದು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೋಡ್ಕೊಳ್ಳಿ ನೀವು, ಓಕೆನಾ? ಇವತ್ತು ನಾನು ಎಕ್ಸ್ಪ್ಲೈನ್ ಮಾಡ್ತಿರೋದು ಫುಲ್ಲು ಸ್ಕಿನ್ ವೈಟ್ನಿಂಗ್ ಅವ್ರಿಗೆ. ನಾವು ಕಪ್ಪಗಿದ್ದೀವಿ, ಬೆಳ್ಳಕ್ಕಾಗಬೇಕು, ಏನೋ ಸೈಡ್ ಎಫೆಕ್ಟ್ ಆಗಿದೆ, ಡೆಲಿವರಿ ಟೈಮಲ್ಲಿ ಇದಾಗಿದೆ ಅನ್ನೋರಿಗೆ ಇವತ್ತಿನ ಅದ್ಭುತವಾದ ವೀಡಿಯೋ ತರ್ತಾ ಇದ್ದೀನಿ. ಸೊ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಇವತ್ತು ಈ ಈವ್ನಿಂಗ್ ವಿಡಿಯೋ ನಾನು ಫುಲ್ ವೈಟ್ನಿಂಗ್ ಪೌಡರ್ ತೋರಿಸ್ತಾ ಇದ್ದೀನಿ. ಮಾರ್ನಿಂಗ್ ಪಿಗ್ಮೆಂಟೇಷನ್ ತೋರಿಸ್ದೆ, ಇವಾಗ ಫುಲ್ ವೈಟ್ನಿಂಗ್ ಪೌಡರ್ ತೋರಿಸ್ತಾ ಇದ್ದೀನಿ. ಇವಾಗ ನಲಪ ಮರಾಡಿ ಆಗಿದೆ ಅಂತ ಅವರು, ಸಾರಿ ನಿಮ್ಮ ಹೆಸರು ಮರ್ತೋದೆ, ನೀವು ನನ್ನ ಪ್ಯಾಚ್ ಟೆಸ್ಟ್ ಕೇಳಿದ್ರಿ ಅಲ್ವಾ? ಏನೋ ಇದೆ ಹೆಸರು, ಏನೋ ಇದೆ, ಮರ್ತೋಗ್ತೀನಿ. ಸುಮಾರಷ್ಟು ಕಮೆಂಟ್ಸ್ ಬರುತ್ತಲ್ಲ, ನೆನಪಿರಲ್ಲ ನನ್ನ. ಫ್ರೆಂಡ್ಸ್, ಇವಾಗ ಸ್ಕಿನ್ ವೈಟ್ನಿಂಗ್ ಪೌಡರ್ಸ್ ಆಯಿಲ್, ಓಕೆನಾ? ಬೆಳಗ್ಗೆ ನಾನು ಮಾಡಿದ್ದು ಪಿಗ್ಮೆಂಟೇಷನ್, ಓನ್ಲಿ ಪಿಗ್ಮೆಂಟೇಷನ್ಗೆ. ಇವಾಗ ಸ್ಕಿನ್ ವೈಟ್ನಿಂಗು ಮತ್ತು ಅದರದ್ದು ಆಯಿಲು. ಫಸ್ಟ್ ಆಫ್ ಆಲ್ ಇವಾಗ ನೋಡಿ, ಇದು ನಲಪ ಮರಾಡಿ, ಕನ್ಫ್ಯೂಸ್ ಆಗಬೇಡಿ, ಇದು ಪಿಗ್ಮೆಂಟೇಷನ್. ನಮಗೆ ಪಿಗ್ಮೆಂಟೇಷನ್ನೇ ಇಲ್ಲ ಅನ್ನೋರು ಅವೆರಡು ಯೂಸ್ ಮಾಡ್ಬೋದು, ಅದು ಸ್ಕಿನ್ ಬ್ರೈಟ್ನಿಂಗ್ ಆಗುತ್ತೆ. ನಾನು ಸ್ಕಿನ್ ವೈಟ್ನಿಂಗ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಎಷ್ಟಿ ಮದ್ದು ಕಡಿ ಕೇರಳ ಟಿ ಆಯಿಲ್ 2 ಡೇಸ್ ಬ್ಯಾಕ್ ಇದ್ರದ್ದು ವಿಡಿಯೋ ಹಾಕಿದ್ದೀನಿ ಸ್ಕಿನ್ ವೈಟ್ನಿಂಗ್ದು. ಇವಾಗ ಫಸ್ಟು ಯಾರೋ ನನಗೆ ಪ್ಯಾಚ್ ಟೆಸ್ಟ್ ಯಾವ ರೀತಿ ಮಾಡೋದು ಅಂತ ಕೇಳಿದ್ದಾರೆ. ನೀವು ಪಿಗ್ಮೆಂಟೇಷನ್ ಆದರೆ ನಲಪಮ್ಮ ಹಾಕ್ಕೊಳ್ಳಿ, ಪಿಗ್ಮೆಂಟೇಷನ್ ಏನಂದರೆ ಎಷ್ಟಿ ಮದ್ದು ತೊಗೊಳ್ಳಿ, ಫೈನ್. ಇದ್ರದ್ದು ಬೇಕಾದರೆ ಡಿಸ್ಕ್ರಿಪ್ಷನ್ ಹೆಸರು ಕೊಡ್ತೀನಿ. ಇವಾಗ ನಾನು ಮಾಡ್ತಿರೋ ವೀಡಿಯೋ ಸ್ಕಿನ್ ವೈಟ್ನಿಂಗ್ಗೆ, ಬೆಳ್ಳಕ್ಕಾಗೋದಕ್ಕೆ, fine. Clear skin, bright skin, shining skin ಅಂಥವ್ರಿಗೆ ಜಸ್ಟ್ ನೋಡಿ, ಇವತ್ತು ತೊಗೊಂಡಿದ್ದೀರ ಬಾಟ್ಲ್ ಅಲ್ವಾ, ಎಲ್ಲರಿಗೂ ಎಲ್ಲ ಆಗುತ್ತೆ ಅಂತ ಗೊತ್ತಾಗಲ್ಲ ನಮಗೆ. ಸೊ ಜಸ್ಟ್ ನೋಡಿ ಇವರೇ ಅವರು ಪ್ಯಾಚ್ ಟೆಸ್ಟ್ ಜಸ್ಟ್ ಇಲ್ಲಿ ಅಪ್ಲೈ ಮಾಡಿ, ಗೊತ್ತಾಗ್ತಿದೆಯಲ್ಲ ಕೈ ಇಲ್ಲಿ ಅಪ್ಲೈ ಮಾಡಿಬಿಟ್ಟು ಒಂದು 5 ನಿಮಿಷ ಮಸಾಜ್ ಮಾಡಿ ಹಾಗೆ ಬಿಟ್ಬಿಡಿ. ಅಲ್ಲಿ ನೀರು ಗೀರು ಏನೂ ಹಾಕ್ಬಿಡಿ ಒಂದು ನೈಟು. ಇವತ್ತು ಸಂಜೆ ಹಾಕ್ಕೊಳ್ತಿದ್ದೀರಾ ಅಂದರೆ ಇಲ್ಲಿ ಒಂದು ನೈಟು ಬಿಟ್ಬಿಡಿ. ನಾಳೆ ಬೆಳಗ್ಗೆ ನಿಮಗೆ ಅಲ್ಲಿ ವಾಶ್ ಮಾಡಬಾರ್ದು. ನಾಳೆ ಬೆಳಗ್ಗೆ ಎದ್ದು ನೀವು ಬ್ರಷ್ ಮಾಡುವಾಗ ನೋಡ್ಕೊಳ್ಳಿ, ಏನಾದ್ರು ಇರಿಟೇಷನು, ಪಿಂಪಲ್ಸು, ಇಲ್ಲ ಡಾರ್ಕ್ ಆಗಿದೆ, ಆ ಥರ ಏನಾರು ಇತ್ತು ಅಂದರೆ ಯೂಸ್ ಮಾಡಬೇಡಿ. ಆ ಥರ ಇಲ್ಲ ಅಂದರೆ ಧಾರಾಳವಾಗಿ ಯೂಸ್ ಮಾಡಿ. ಇವತ್ತು ನಾನು ಮಾಡ್ತಿರೋದು ಸ್ಕಿನ್ ವೈಟ್ನಿಂಗ್ ಇವಾಗಿನ ವೀಡಿಯೋ, ಓಕೆನಾ ಫ್ರೆಂಡ್ಸ್? ಕ್ಲಿಯರಾಗಿ ಹೇಳಿದ್ದೀನಿ, ಯಾಕೆಂದರೆ ಸುಮಾರು ಜನಕ್ಕೆ ಕನ್ಫ್ಯೂಷನ್ ಆಗುತ್ತೆ, ಪಾಪ ಏನು ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಇವಾಗ ಎಷ್ಟಿ ಮದ್ದು ಕಡಿ ಕೇರಳ ಟಿ ಆಯಿಲ್, ಇದು purely for skin whitening, skin whitening, ಅರ್ಥ ಆಯ್ತಾ? ಇದ್ರಲ್ಲಿ ಬೇಕಾದ್ರೆ ಕೇಳಿ, ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಇದು ಆಯಿಲ್ ಕತೆ ಆಯಿತು.
ದಯವಿಟ್ಟು ಒಂದು ವಾರ 10 ದಿನದಲ್ಲಿ ಮ್ಯಾಜಿಕ್ ಎಕ್ಸ್ಪೆಕ್ಟ್ ಮಾಡಬೇಡಿ. It will take minimum 1 month or 2 weeks to 3 weeks to the skin to brighten up. Or ಆ ಸ್ಕಿನ್ನು ಅಬ್ಸರ್ವ್ ಮಾಡ್ಕೊಳ್ಬೇಕು ಅಲ್ವಾ? ಇವತ್ತು ಹಾಕ್ಬಿಟ್ಟೆ ನಾನು ಕಸ್ತೂರಿ ಅರಿಶಿನ, ಬೆಳಗ್ಗೆ ಅಷ್ಟು ನಾನು ಬೆಳ್ಳಕ್ಕಾಗಿರಬೇಕು, ಅದು ಮ್ಯಾಜಿಕ್ ಆಗಬೇಕಷ್ಟೇ ಅಲ್ವಾ? ನೀವೇ ಯೋಚನೆ ಮಾಡಿ. ಸೊ ನಿಮ್ಮ ಸ್ಕಿನ್ಗೆ ಲೈಫ್ ಲಾಂಗ್ ಇದು ಒಳ್ಳೆ ಬ್ರೈಟ್ನೆಸ್ ಕೊಡುತ್ತೆ. ಇವಾಗ ಇದೇ ಜಾಗದಲ್ಲಿ ನೀವು ಕೆಮಿಕಲ್ದೇನೋ ತೊಗೊಂಬಂದಿರ್ತೀರ, ಇವತ್ತು ಹಚ್ಕೊಳ್ತೀರಾ, ಎಷ್ಟು ಚೆನ್ನಾಗಿದೆ. ಇವಾಗ ಎಕ್ಸಾಂಪಲ್ ಫೇಶಿಯಲ್ಸೇ ತೊಗೊಳ್ಳಿ, ಫೇಶಿಯಲ್ಸ್ ಮಾಡ್ಕೊಂಡು ಬರ್ತೀವಲ್ಲ, ಸಾವಿರಾರು ರೂಪಾಯಿ ಕೊಟ್ಟು ಇವತ್ತು ಫೇಶಿಯಲ್ ನಾನು ಮಾಡಿಸ್ಕೊಂಡೆ ಅಂತ ಇಟ್ಕೊಳ್ಳಿ, ನನ್ನ ಮುಖ ಇವತ್ತು ನಾಳೆ ಸಖತ್ತಾಗಿರುತ್ತೆ, ಸಖತ್ ಶೈನಿಂಗ್ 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 ಆಗಿರುತ್ತೆ. ನಾಡಿದ್ದೇನಾಗುತ್ತೆ? ಅದೇ ಸ್ಥಿತಿ, ಮುಖ ಯಾವ ರೀತಿ ಇತ್ತೋ ಅದೇ ಲೆವೆಲ್ಗೆ ಬಂದುಬಿಡ್ತೀವಿ. ಸೊ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಯಾಕೆ ರಿಪೇರಿ ಮಾಡಿಸ್ಕೊಳ್ಳೋದು ಸಾವಿರಾರು ರೂಪಾಯಿ ಕೊಟ್ಟು ಅಲ್ವಾ? ಅದು ಬದಲು ಇದು ನಮ್ಮ ಆಯುರ್ವೇದಿಕ್ ಬಳಸಿ, ರೂಟ್ಸ್ ಬೈ ರೂಟ್ಸ್ ನಿಮ್ಗೇನು ಬೆನಿಫಿಟ್ ಇದೆ ಅಂತ ನಿಮ್ಮ ಸ್ಕಿನ್ನಿಗೆ ಗೊತ್ತಾಗುತ್ತೆ. ನಾನೇ ಎಕ್ಸಾಂಪಲ್, ಬೇರೆ ಯಾರೂ ಬೇಡ ಎಕ್ಸಾಂಪಲ್, ಲೈವ್ ಎಕ್ಸಾಂಪಲ್ ಹೇಮಾನೇ, ಓಕೆನಾ? ಇವಾಗ ನಾನು ಮತ್ತೆ ಹೇಳ್ತಿದ್ದೀನಿ, ನಿರ್ಮಲ್ ಕೆಲವ್ರಿಗಾಗತ್ತೆ, ಮನಶ್ರೀ ಕೆಲವ್ರಿಗಾಗತ್ತೆ. ಮನಶ್ರೀ ಪ್ಯಾಕೆಟ್ ಇಲ್ಲ ನನ್ನ ಹತ್ರ, ಖಾಲಿಯಾಗಿ ಹೋಗಿದೆ. ಸೊ ನಿರ್ಮಲ್ ತೊಗೊಳ್ಳಿ, ನಾಳೆ ವೀಡಿಯೋಲಿ ತೋರಿಸ್ತೀನಿ ಮನಶ್ರೀ ಯಾವ ರೀತಿ ಇದೆ. ಇದು ನಿರ್ಮಲ್ ಕಸ್ತೂರಿ ಅರಿಶಿನ. ದಯವಿಟ್ಟು ಇದನ್ನು ಅಷ್ಟೇ, ಇದರಲ್ಲಿ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಇಲ್ಲಿ ಹಚ್ಕೊಳ್ಬೇಕು. ಇವಾಗ ಪ್ಯಾಚ್ ಟೆಸ್ಟ್ ಅರ್ಥ ಆಯ್ತಾ? ಅವ್ರು ಯಾರಿಗೂ ಪ್ಯಾಚ್ ಟೆಸ್ಟ್ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ರು. ದಯವಿಟ್ಟು ಪ್ರತಿಯೊಂದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಇದು ನಿರ್ಮಲ್ ಕಸ್ತೂರಿ ಅರಿಶಿನ ಬೆಳ್ಳಕ್ಕಾಗೋದಕ್ಕೆ. ಇದು ಟೈಮಿಂಗ್ಸ್ ಇರುತ್ತೆ, ನನ್ನ ವೀಡಿಯೋಸ್ ನೋಡಿ, ಇಲ್ಲ ಅದಕ್ಕೆ ಒಂದು ಸಪ್ರೇಟ್ ವೀಡಿಯೋಸ್ ಮಾಡಿ ಹೇಳ್ತೀನಿ. ನೀವು 1 ಟೀ ಸ್ಪೂನು ಕಸ್ತೂರಿ ಅರಿಶಿನ ತೊಗೊಂಬಿಟ್ಟು ಇದ್ರದ್ದು ನಿರ್ಮಲ್ ಆಗಲಿ ವನಶ್ರೀ ಆಗಲಿ ನೀರು ಹಾಲು ಹಾಕಿ ಮಿಕ್ಸ್ಬಿಟ್ಟು ಅರ್ಧ ಗಂಟೆ ಬಿಟ್ಬಿಟ್ರೆ ಮುಖ ಏನಾಗುತ್ತೆ? ಎಲ್ಲೋ ಹಾಗೆ ಆಗುತ್ತೆ. ನಾನು ಯಾವತ್ತಾದರೂ 10 ನಿಮಿಷಕ್ಕೆ ಮೇಲಿದ್ದೀನಾ, 8 ನಿಮಿಷಕ್ಕೆ ಮೇಲಿದ್ದೀನಾ ಯಾವ್ದಾದ್ರು ಪ್ಯಾಕು? ಎಲ್ಲ ವೀಡಿಯೋಸ್ ಚೆಕ್ ಮಾಡ್ಕೊಂಬನ್ನಿ ನೀವೇ, ಅದನ್ನು ಕ್ಲಿಯರ್ ಮಾಡಿದ್ದೀನಿ. ಕೆಲವ್ರಿಗೆ ವನಶ್ರೀ ಆಗುತ್ತೆ, ಕೆಲವ್ರಿಗೆ ನಿರ್ಮಲ್ ಆಗುತ್ತೆ. Am I correct? Fine. ಇದ್ರದ್ದು ಹೇಳಿದ್ದೀನಿ. ಇದೆಲ್ಲ ಸ್ಕಿನ್ ವೈಟ್ನಿಂಗ್ ಕೊಡೋಂಥದ್ದು, ಪಿಗ್ಮೆಂಟೇಷನ್ ಹೊರತು ಇರೋ ಜನಕ್ಕೆ. ಅಗೇನ್ ಹೈಬಿಸ್ಕಸ್ ಪೌಡರ್. ಹೈಬಿಸ್ಕಸಲ್ಲಿ ಎರಡು ರೀತಿ ಇದೆ ಆಯುರ್ವೇದದಲ್ಲಿ. ಹೈಬಿಸ್ಕಸ್ ಎಲೆಯ ಪುಡಿ, ಹೈಬಿಸ್ಕಸ್ ಹೂವಿನ ಪುಡಿ. ಇದು ನಾನು ತೋರಿಸ್ತಾ ಇರೋದು ನಿಮ್ಮ ಜೊತೆ ಹೈಬಿಸ್ಕಸ್ ಹೂವಿನ ಪುಡಿ, ಫ್ಲವರ್ಸ್ ಪೌಡರ್, ರೈಟ್? ಹೈಬಿಸ್ಕಸ್ ಹೂವಿನ ಪುಡಿ, ಓಕೆನಾ? Next coming back to green gram dal, green ಹೆಸರು ಕಾಳು. ನಾನೇನು ಹೇಳ್ತೀನಿ ಗೊತ್ತಾ, ನಿಮ್ಮ ಮನೇಲಿ ಹೆಸರು ಕಾಳಿತ್ತು ಅಂದರೆ ಮೊಳಕೆ ಕಟ್ಟಿ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಅದು ಪಿಗ್ಮೆಂಟೇಷನ್ಗೆ ಪ್ಯಾಕಾಗಿ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು ಹೆಸರು ಕಾಳು ಹಿಟ್ಟು. ಇದೆಲ್ಲ ನಮ್ಮ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇದೆ, ಯಾವ ಬ್ರಾಂಚಲ್ಲಾದರೂ ತಗೊಳ್ಳಿ. ಫೈನ್. ನೆಕ್ಸ್ಟು ಇದು ನಾನು ಆ್ಯಕ್ಚುಲಿ ಇದ್ರದ್ದು ವೀಡಿಯೋ ತೋರಿಸಿಲ್ಲ ಫ್ರೆಂಡ್ಸ್ ನಾನು, ಸಾರಿ. ನಾನು ತೊಗೊಂಡು ಬಂದೆ, ನಾನು ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಶಾರ್ಟ್ಸಲ್ಲಿ ಹಾಕಿದ್ದೀನಿ. ತುಳಸಿ ಇದ್ದರೆ ಶಾರ್ಟ್ಸಲ್ಲಿ ಹಾಕಿದ್ದೀನಿ, ಲಾಂಗ್ ವೀಡಿಯೋಲಿ ಹಾಕಿಲ್ಲ ಅಂತ ಅಂದ್ಕೊಳ್ತೀನಿ, ನೆನಪಿಲ್ಲ ನನಗೆ. ತುಳಸಿ ಪೌಡ್ರು ಇದು ಅಷ್ಟೇ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿದೆ. ಲಾಟ್ ಆಫ್ ಆ್ಯಂಟಿ ಆಕ್ಸಿಡೆಂಟ್ಸ್. ಇವಾಗ ನಾನು ಹೆಸರು ಕಾಳು ತೋರಿಸಿದ್ನಲ್ಲ ಅದು, ಇದು ಆರೆಂಜ್ ಪೀಲ್ ಪೌಡ್ರು, ಮೂರು ಆ್ಯಂಟಿ ಆಕ್ಸಿಡೆಂಟ್ಸ್, ವಿಟಮಿನ್ ಸಿ ಜಾಸ್ತಿ. ಸ್ಕಿನ್ಗೆ ಎಂಥ ಇದು ಅಂದರೆ ನಿಮಗೆ ಗ್ಲಾಸ್ ಸ್ಕಿನ್ ಕೊಡೋಷ್ಟು ಕೆಪಾಸಿಟಿ ಇವಕ್ಕಿದೆ, ಓಕೆನಾ? ಯಾವುದು? ಗ್ರೀನ್ ಗ್ರಾಮ್ ದಾಲ್, ನಮ್ಮ ಹೆಸರು ಕಾಳು, ನಮ್ಮ ಆರೆಂಜ್ ಸಿಪ್ಪೆ, ಆರೆಂಜ್ ತೊಗೊಂಬಂದು ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಂಬಿಡಿ ನಿಮಗೆ ಟೈಮ್ ಇತ್ತು ಅಂದರೆ. ಇಲ್ಲ ಅಂದರೆ ಪೌಡ್ರ್ ಸಿಗುತ್ತೆ, ತಗೊಳ್ಳಿ. ಬೀಟ್ರೂಟು ಅಷ್ಟೇ ಚೆನ್ನಾಗಿ ತುರಿದ್ಬಿಟ್ಟು ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಫೈನ್. ಬೀಟ್ರೂಟ್ ಪೌಡ್ರು ಕ್ಲಿಯರ್ ಮಾಡಿದ್ದೀನಿ. Next orange peel powder. Orange peel powder ಕತೆ ಹೇಳ್ತೀನಿ. ಇದು ಅಷ್ಟೇ ವಿಟಮಿನ್ ಸಿ ಆ್ಯಂಟಿ ಆಕ್ಸಿಡೆಂಟ್ ಇತ್ತು ಅಂದರೆ ಕಣ್ಣು ಮುಚ್ಕೊಂಡು ಒಳಗಡೆ ಇಂಟೇಕಿಗೂ ಸರಿ ಮತ್ತು ಹೊರಗಡೆ ಸ್ಕಿನ್ಗೂ ಸರಿ ರಾಮಬಾಣ ಅಂತಲೇ ಹೇಳ್ತೀನಿ. ನೆಕ್ಸ್ಟು ನನ್ನ ಫೇವ್ರೆಟ್, ಸುಮಾರು ಜನಕ್ಕೆ ಗೊತ್ತು ನನ್ನ ಫೇವ್ರೆಟ್ ಏನು ಅಂದರೆ beetroot powder. Beetroot powder time ಇಲ್ಲ ಅಂದರೆ ಪೌಡ್ರ್ ಸಿಗುತ್ತೆ, ಪೌಡ್ರ್ ತಂದಿಟ್ಕೊಳ್ಳಿ. ಇದಕ್ಕೆ ಅತಿ ಅದ್ಭುತವಾದ ಏನಂತೀವಿ ಸ್ಕಿನ್ನ ಪಿಂಕಿಶ್ ಅಂತೀವಲ್ಲ, ಸೊ ನಮಗೆ ಹೆಣ್ಮಕ್ಳಿಗೆಲ್ಲ ಪಿಂಕ್ ಅದು ತುಂಬ ಇಷ್ಟ ಅಲ್ಲ, ಸೊ ಆ ನಿಟ್ಟಿನಲ್ಲಿ ಪಿಂಕ್ ಕಲರ್ ಕೊಡೋಕ್ಕೆ ಎತ್ತಿದ ಕೈ ನಮ್ಮ ಬೀಟ್ರೂಟ್. ಓಕೆನಾ? Last but not the least ನಮ್ಮ ಇದಿದೆ ಸ್ಯಾಂಡ್ಲ್ವುಡ್. ಆ್ಯಕ್ಚುಲಿ ನಾನು ಬೇರೆಯವ್ರ ನಂಬರ್ ಕೊಟ್ಬಿಟ್ಟಿದ್ದೆ ಸ್ಯಾಂಡ್ಲ್ವುಡ್ಡು, ಬಟ್ ಅದು ಚೆನ್ನಾಗಿಲ್ಲ ಅಂತ ನಾನು ಹೇಳ್ತಿಲ್ಲ, ಎಲ್ಲ ಕಡೆ ತುಂಬ ಚೆನ್ನಾಗಿದೆ ಸ್ಯಾಂಡ್ಲ್ವುಡ್ಡು. ಬಟ್ ಗೋಯಿಂಗ್ ಫಾರ್ ನಮ್ಮ ಇವ್ರದಲ್ಲೇ ಇದ್ದಾರೆ, ಇನ್ನೂ ಓಪನು ಮಾಡಿದ್ದೆ. 2 ಪ್ಯಾಕೆಟ್ ತಂದಿದ್ದೆ, ಒಂದು ಪ್ಯಾಕೆಟ್ ಓಪನ್ ಮಾಡಿದ್ದೀನಿ, ಒಂದು ಪ್ಯಾಕೆಟ್ ಓಪನ್ ಮಾಡಿದ್ದೆ. ಸ್ಯಾಂಡ್ಲ್ವುಡ್ ನಮ್ಮ ಆಯುರ್ವೇದಿಕ್ ಶಾಪಲ್ಲಿದೆ, ಚೆನ್ನಾಗಿದೆ. ಪ್ರತಿಯೊಂದು ಪ್ಯಾಚ್ ಟೆಸ್ಟ್ ಮಾಡ್ತೀನಿ. ಓಕೆನಾ ಫ್ರೆಂಡ್ಸ್? ಇವಾಗ ನಾನು ನಿಮಗೆ ನಾಳೆ ವನಶ್ರೀ ಅವ್ರದ್ದು ಇದು ಬರುತ್ತೆ. ಮತ್ತು ಇದು ಹೈಬಿಸ್ಕಸ್ ಎಲೆಯ ಪುಡಿ ಖಾಲಿಯಾಗೋಗಿದೆ ನನ್ನ ಹತ್ರ. ಫೈನ್. ಮತ್ತು ನೆಕ್ಸ್ಟ್ ವೀಡಿಯೋಲಿ ಹರ್ಬ್ಸ್, ಅವತ್ತು ನಾನು ನಟ್ ಗ್ರಾಸು ಮತ್ತು ಕಸ್ತೂರಿ ಅರ್ಶಿನ ರಾ ಮತ್ತು ವೈಲ್ಡ್ ಟರ್ಮರಿಕ್ ರಾ, ಓಕೆನಾ, ಇದೆಲ್ಲ ತೋರಿಸಿದ್ನಲ್ಲ. ಮತ್ತು ಆವಾರ ಹೂವು, ರೋಸ್ ಪೆಟಲ್ಸು ಇದೆಲ್ಲ ತೋರಿಸಿದ್ನಲ್ಲ, ಅದೆಲ್ಲ ನಾಳೆ ಬರುತ್ತೆ. ಸ್ಕಿನ್ ವೈಟ್ನಿಂಗ್ಗೆ ರಾ ಮೆಟೀರಿಯಲ್ಸ್ ಎಲ್ಲಿ ತಗೊಳ್ಳೋದು, ಏನು ಮಾಡೋದು ತೊಗೊಂಡ್ಮೇಲೆ ಅದು ನಾನು ನಿಮ್ಗೆ ಹೇಳ್ತೀನಿ. ಓಕೆನಾ? ನೀವು ಅದನ್ನೆಲ್ಲ ತಂದು ಇಟ್ಕೊಳ್ತೀನಿ ಅಂತ ನಂಗೆ ಕೆಲವೊಂದು ಥಮ್ಸಪ್ ಕೊಡಿ. ನಾನೇ ಫೋನ್ ನಂಬರ್ ಕೊಡ್ತೀನಿ, ಅವ್ರಿಗೆ ಹೇಳಿ ಆರ್ಡ್ರ್ ಮಾಡಿ. ಅದನ್ನು ಮಿಲ್ಲಿಗೆ ಮಾಡಿಸ್ಕೊಂಡು ಬಂದು ಮನೇಲಿ ಅದನ್ನು ಫೇಸ್ ವಾಶ್ ಥರ ಯೂಸ್ ಮಾಡಿ. ಓಕೆನಾ? ಹೊರ್ಗಡೆ ಹೋಗಿ ಈಗೆಲ್ಲ ಫೇಮಸ್ ಆಗಿದೆಯಲ್ಲ ನಲಂಗ ಮಾವು, ನಲಂಗ ಮಾವು ಅಂತಾರೆ ಅದು ತಮಿಳ್ನಾಡಲ್ಲಿ. ಅದು ಸೋಪ್ನಟ್ ಪೌಡ್ರಿಂದ ಮಾಡ್ತಾರೆ ಫೇಸ್ ಬೆಳ್ಳಕ್ಕಾಗೋದಕ್ಕೆ. ಇದೆಲ್ಲ ಹಾಕೊಂಡ್ರೆ ಬೆಳ್ಳಕ್ಕಾಗೋಗ್ತೀವಿ, ನನ್ನ ಫೇಸೇ ಇಲ್ವಾ? ಸೊ ಬೇರೆಯವ್ರು ದುಡ್ಡು ಕೊಟ್ಟು ಯಾಕೆ ತಗೊಳ್ಳೋದು ಅಲ್ವಾ? ಅದು ಬದಲು ನೀವೇ ಮನೇಲಿ ಫ್ರೆಶ್ಶಾಗಿ ಮಾಡಿಕೊಂಡು ನೀವೇ ಉಪಯೋಗಿಸ್ಬೋದು. ಅದರದ್ದು ವೀಡಿಯೋಸು ನೆಕ್ಸ್ಟು ಹೇಳ್ಕೊಡ್ತೀನಿ. ಆಮೇಲೆ ಕೆಲವೊಬ್ಬರು ಕೇಳ್ತಾಯಿದ್ರು, ಹೇಮಾ ಇದನ್ನೆಲ್ಲ ನೀವೇ ಇದು ಮಾಡ್ತೀರಾ ಅಂತ. ಮ್ಯಾಮ್ ಆ ಥರ ಮಾಡೋಕ್ಕೆ ಆಗಲ್ಲ ಮ್ಯಾಮ್. ನೋಡಿ, ಎರಡು ವಿಷಯ ಆಗುತ್ತೆ. ಒಂದು, ನಾನು ತುಂಬ ಲಾಜಿಕಾಗಿ ಥಿಂಕ್ ಮಾಡ್ತೀನಿ, ಯಾಕಂದರೆ ನಾನೊಂದು ಮಿಡಲ್ ಕ್ಲಾಸ್ನಲ್ಲಿ ನನ್ನ ಜೀವನ, ನಾನೊಂದು ಮಿಡಲ್ ಕ್ಲಾಸ್ ಫ್ಯಾಮ್ಲಿಯಿಂದ ಬಂದಿರೋಳು. ಓಕೆನಾ? ನೀವು ನನಗೆ ದುಡ್ಡು ಕೊಡ್ತೀನಿ, ನಾನು ತಂದಿಟ್ಕೊಳ್ಳೋದು ಯಾಕೆ ತಲೆನೋವು? ನೀವೇ ಡೈರೆಕ್ಟಾಗಿ ತೊಗೊಂಬಿಡಿ, ನನಗೆ ಕೊಡೋದನ್ನೇ ಅಲ್ಲೇ ತೊಗೊಂಬಿಟ್ಟು ನೀವು ಆರಾಮಾಗಿ ಇದು ಮಾಡ್ಬೋದಲ್ಲ. ಸುಮ್ಮನೆ ಯಾಕೆ ಡಬಲ್ ಡಬಲ್ ಎಕ್ಸ್ಟ್ರಾ ಯಾಕೆ ದುಡ್ಡು ಖರ್ಚು ಮಾಡ್ತೀರಾ? ಇವಾಗ ಬರೋದನ್ನ ಇವಾಗ ಸಪೋಸ್ ನಾನೊಂದು ಆಯಿಲ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ, ಈ ಥರ ಈ ಥರ ಮಾಡಿದ್ರೆ ನೀವೇ ನೋಡ್ಕೊಂಡು ಮಾಡ್ಕೊಳ್ಬೋದಲ್ಲ, ಯಾಕೆ ನೀವು ದುಡ್ಡು ಕೊಟ್ಟು ಯಾಕೆ ಸುಮ್ಮನೆ ದುಡ್ಡು ಯಾಕೆ ವೇಸ್ಟ್ ಮಾಡ್ತೀರಾ ಅಂತ ಅಷ್ಟೇ my logic point of view, ಇನ್ನೇನು ಇಲ್ಲ. ಯಾಕಂದರೆ ಇದಕ್ಕೆಲ್ಲ ದುಡ್ಡು ಕೊಟ್ಟಿರ್ತೀವಿ. ಓಕೆನಾ? ಯಾಕಂದರೆ ನಾವು ಮಿಡಲ್ ಕ್ಲಾಸ್ ಅವ್ರು ನಮ್ಗೆ ಗೊತ್ತಿರುತ್ತೆ ಎಷ್ಟು ದಿನಕ್ಕೆ ಖರ್ಚಾಗುತ್ತೆ, ಯಾಕಂದರೆ ನಮ್ಮದು ಪುಟ್ಟ ಪುಟ್ಟ ಸೇವಿಂಗ್ಸ್ ಇರುತ್ತೆ ಅಲ್ವಾ? ಸೊ ಆ ನಿಟ್ಟಿನಲ್ಲಿ ಇವತ್ತಿನ ವೀಡಿಯೋ ಹೇಳ್ತಾ ಇದ್ದೀನಿ. ಸೊ I hope ಇವತ್ತಿನ ವೀಡಿಯೋ ಏನೂ ಡೌಟ್ ಇಲ್ಲ ನಿಮಗೆ. ಇನ್ನೂ ಏನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸೊ ನಾನು ಏನಾದ್ರು ಅಕಸ್ಮಾತ್ ಕ್ರೀಮು ಏನಾದ್ರು ಮಾಡೋದು ತೋರಿಸಿದ್ರೆ ಡೆಫಿನೆಟಾಗಿ ಅದು ನೀಟಾಗಿ ಶೋ ಮಾಡ್ತೀನಿ. ಸೊ that ನಾನು ಯಾಕೆ ಶೋ ಮಾಡಿದ್ರೆ ನೀವು ಮನೇಲಿ ಮಾಡ್ಕೊಳ್ಳಿ ಅಂತ. ನನಗೆ ಅದನ್ನು ಮಾರೋ ಹುಚ್ಚು ನನಗಿಲ್ಲವೇ ಇಲ್ಲ. ಯಾಕೆಂದರೆ ಎವ್ರಿ ಒನ್ ಕಾಂಟ್ ಅಫೋರ್ಡ್, ಎಲ್ಲರ ಕೈಲೂ ದುಡ್ಡು ಕೊಟ್ಟು ತೊಗೊಳಕ್ಕಾಗಲ್ಲ. ಪ್ಲಸ್ ನಾನು ಆ ಮನಸ್ಥಿತಿ ಅಲ್ಲ, ಅಲ್ಲವೇ ಅಲ್ಲ. ಸೊ ನೀವು ಮನೇಲಿ ಮಾಡ್ಕೊಳ್ಬೋದು ಅವೆಲ್ಲ, ಓಕೆನಾ? ಅದಕ್ಕೆ ನಾನು ಡೈರೆಕ್ಟ್ ಶಾಪ್ ಅಡ್ರೆಸ್ಸೇ ಕೊಡೋದು, ನೀವು ಅಲ್ಲೇ ತೊಗೊಳ್ಳಿ. ಯಾಕಂದ್ರೆ ಸುಮಾರು ಜನ ಇರ್ತಾರೆ, ಎಲ್ಲರೂ ಅಲ್ಲಿಂದನೇ ಇಳಿದು ಬಂದಿರೋರಿಲ್ಲ, ಇಲ್ಲಿಂದನೂ ಇರ್ತಾರೆ ಅಲ್ವಾ? ಸೊ ನಿಮಗೆಲ್ಲ ಎಟಕ್ಲಿ ಅನ್ನೋ ಒಂದೇ ನಿಟ್ಟಲ್ಲಿ ನಾನು ಈ ಥರ ಮಾಡ್ತಾ ಇರೋದು ಅಷ್ಟೇ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ ಹೋಗ್ಬರಲ್ಲ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ, ರಾ ಮೆಟೀರಿಯಲ್ ಜೊತೆ ಖಂಡಿತ ಭೇಟಿ.